ದೊಡ್ಡಹೆಜ್ಜೂರಲ್ಲಿ ರಾಮಾಂಜನೇಯ ರಥೋತ್ಸವ. ಎಸ್ ನಾಗರಹೊಳೆ ಉದ್ಯಾನದಂಚಿನ 16 ಹಳ್ಳಿಯ ಗ್ರಾಮದೇವತೆ ದೊಡ್ಡ ಹೆಜ್ಜೂರಿನ ಶ್ರೀ ರಾಮಾಂಜನೇಯ ರಥೋತ್ಸವವು ಜನವರಿ 16ರ ಶುಕ್ರವಾರ ನಡೆಯಲಿದೆ ಎಂದು ದೇವಾಲಯ ಸಮಿತಿಯ ಅಧ್ಯಕ್ಷ ಎಚ್ಕೆ ಶೇಖರಗೌಡ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ದಾನಿಗಳ ನೆರವಿನಿಂದ ಇಡೀ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಲಾಗಿದ್ದು, ರಥೋತ್ಸವದ ಅಂಗವಾಗಿ ಜನವರಿ 14ರ ಬುಧವಾರ ಸಂಜೆ ಗರುಡಪೇಟ ಸೇವೆ, ಜನವರಿ 15ರ ಸಂಕ್ರಾಂತಿಯಂದು ಸಂಜೆ 4 ಗಂಟೆಗೆ ರಥಕ್ಕೆ ಕಲಶಾರೋಹಣ, ದೇವಾಲಯದ ಆವರಣದಲ್ಲಿ ಹೂವಿನ ಚಪ್ಪರ ಹಾಕಲಾಗುವುದು. ಜನವರಿ 16ರ ಶುಕ್ರವಾರ 12:30ಕ್ಕೆ ರಾಮಾಂಜನೇಯ ಸ್ವಾಮಿಯ ರಥೋತ್ಸವ ಹಾಗೂ ಜಾತ್ರೆ ನಡೆಯಲಿದೆ. ಜನವರಿ 17ರ ಶನಿವಾರ ಮಧ್ಯಾಹ್ನ 1:30ರಿಂದ ಗರುಡ ವಾಹನ ಸೇವೆ, ಸಂಜೆ 7:30ಕ್ಕೆ ಪಾರುಪಟ್ಟೆ ಸೇವೆ ನಡೆಯಲಿದೆ. ಮಾರನೇ ದಿನ ರಾತ್ರಿ 7:30ಕ್ಕೆ ಲಕ್ಷ್ಮಣ ತೀರ್ಥ ನದಿಯಲ್ಲಿ ಬಾಣ ಬೆರಸು ಸಹಿತ ತೆಪ್ಪೋತ್ಸವ ಆಯೋಜನೆ ಮಾಡಲಾಗಿದೆ ಎಂದರು. ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಮುದುಕನೂರು ಸುಭಾಷ್ ಮಾತನಾಡಿ, ಜಾತ್ರೆ ಅಂಗವಾಗಿ ಗ್ರಾಮದ ಎರಡೂ ಕಡೆಗಳಲ್ಲಿ ವಾಹನ ನಿಲ್ದಾಣ ವ್ಯವಸ್ಥೆ ಮಾಡಲಾಗಿದ್ದು, ಜಾತ್ರೆಗೆ ಆಗಮಿಸುವ ಭಕ್ತರು ನಿಗದಿತ ಸ್ಥಳದಲ್ಲೇ ನಿಲುಗಡೆಗೊಳಿಸಬೇಕು. ಹುಣಸೂರು ಮತ್ತು ಹನುಗೋಡಿನಿಂದ ಜಾತ್ರೆಗೆ ಆಗಮಿಸುವ ಭಕ್ತರಿಗಾಗಿ ಕೆಎಸ್ಆರ್ಟಿಸಿ ವತಿಯಿಂದ ಬಸ್ ವ್ಯವಸ್ಥೆ ಮಾಡಲು ಮನವಿಯನ್ನ ಮಾಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಾತ್ರಾ ಸಮಿತಿಯ ದಾರಾ ಮಹೇಶ್, ರಾಮಚಂದ್ರ, ಮಾದೇಗೌಡ, ನಾಗೇಶ್, ರಾಮಕೃಷ್ಣೇಗೌಡ, ಪಾಪಣ್ಣ ಇತರರು ಹಾಜರಿದ್ದರು. Bureau report Maseem Sharif, Prajapower TV, Hunsur.
ಏನು ಜನವರಿ 15, 16 ಜಾತ್ರಾ ಮಹೋತ್ಸವ ನಡೀತದೆ. ಅದೇ ರೀತಿ ಈ ವರ್ಷವೂ ಕೂಡ 14ನೇ ತಾರೀಕಿನಿಂದ ಪ್ರಾರಂಭವಾಗಿ 14ನೇ ತಾರೀಕು ಗರುಡ ಪಡೆ ಅಂತ ಸೇವೆ ಅಂತೇಳಿ ನಮ್ಮ 16 ವ್ಯಾಪ್ತಿಯ ಮುದುಗನೂರು ಗ್ರಾಮದಿಂದ ಆಯೋಜನೆಯನ್ನು ಹಿಂದಿನಿಂದ ಮಾಡ್ಕೊ ಬರ್ತಾ ಇರತಕ್ಕಂಥದ್ದು. ಅದೇ ರೀತಿ 15ನೇ ತಾರೀಕು ರಥಕ್ಕೆ ಕಲಸಾರೋಹಣ ಮತ್ತು ಹೂವಿನ ಚಪ್ರ ದಾಸಪುರ ಗ್ರಾಮದಿಂದ ಏನು ಹಿಂದಿನಿಂದ ನಮ್ಮ ಹಿರಿಯರು ಮಾಡ್ಕೊ ಬರ್ತಾ ಇದ್ದಾರೆ, ಅದೇ ರೀತಿ ಈ ವರ್ಷವೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ 16ನೇ ತಾರೀಕು ರಥೋತ್ಸವ.
ಒಂದು ನಿಮಿಷ ನಿಧಾನ ಕೇಳಬೇಕು. ಹೂವಿನ ಚಪ್ರ ಯಾವ ಊರಿನವರು?
ದಾಸಂಪುರ.
ಗರುಡನ ಪಟ ಮಾಡೋದು?
ಮುದುಗನೂರು.
ಹಾಂ, ಫಸ್ಟ್ ನಿಮ್ದಾ? ಹಾಂ. ಆಮೇಲೆ?
ಅದೇ ಹೂವಿನ ಚಪ್ರ ಆದ್ಮೇಲೆ 16ಕ್ಕೆ ರಥೋತ್ಸವ.
ಹಾಂ.
12:20ರಿಂದ 1:20ರವರೆಗೆ ರಥೋತ್ಸವ ಇರ್ತದೆ. ಅದೇ ರೀತಿ 17ನೇ ತಾರೀಕು ಗರುಡ ವಾಹನ ಸೇವೆ ಅಂತ ಮಧ್ಯಾಹ್ನ 1:30ರಿಂದ 2:30ರವರೆಗೆ.
ಇದು ಯಾವ ಊರಿನವ್ರದ್ದು? ಆ ಥರದ್ದು ಎಲ್ಲ ಒಟ್ಟಿಗೆ.
ಇದು ಎಲ್ಲ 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 ಸಮಿತಿ ಎಲ್ಲ ಗ್ರಾಮದವರು ಸೇರಿ ಮಾಡೋಂಥದ್ದು.
ಮಾಮೂಲಿ. ಆ ದಿನನೇ ವಿಶೇಷವಾಗಿ ಜಾನುವಾರುಗಳಿಗೆ ಜಾನುವಾರುಗಳು ಏನು ದನಗಳು
ಟ್ರೈಬಲ್ಸ್.
ಪೆಂಚಿನ ಸೇವೆ.
ಅದು ವಿಶೇಷವಾಗಿ ಜಾನುವಾರುಗಳು ಮತ್ತು ಟ್ರೈಬಲ್ ಅವತ್ತು ವಿಶೇಷವಾಗಿ ಅವರು ನಮ್ದು ಪೂಜೆ ಅಂತೇಳಿ ಅವರು ವಿಶೇಷವಾಗಿ ಅತಿ ಹೆಚ್ಚು ಭಾಗವಹಿಸ್ತಕ್ಕಂಥದ್ದು 17ನೇ ತಾರೀಕು.
ಈಗಲೂ ಮದುವೆ ಆಯ್ತಲ್ಲ ಅಲ್ಲೇನೆ?
ಈಗ ಇಲ್ಲ, ಮೊದಲೇ.
ಜಾತ್ರೆ ಟೈಮಲ್ಲಿ ಮದುವೆ ಆಗೋದಿಲ್ಲ.
ಈಗಿತ್ತ, ಈಗಿಲ್ಲ, ಮೊದ್ಲಿತ್ತಂತೆಲ್ಲ.
ಉದ್ದೂರು,
ಈಗ ಕಡಿಮೆ.
ಕಾಗದ ಹೂ ತರೋದು.
ಹ್ಞೂ, ಕಡಿಮೆ ಆಗಿದೆ.
ಈಗ ಬರೀ ಡ್ರೈವರ್ಸ್ ಅವತ್ತು ಬರ್ತಾರೆ.
ಬರ್ತಾರೆ ಬರ್ತಾರೆ, ಹೆಚ್ಚು ಬರ್ತಾರೆ.
ಅತಿ ಹೆಚ್ಚು ಅವತ್ತು ಭಾಗವಹಿಸ್ತಾರೆ ಅವತ್ತು ಟ್ರೈಬಲ್ಸ್.
ಮತ್ತು ಹರಕೆಯವ್ರು ಜಾಸ್ತಿ ಇರ್ತಾರೆ ಸರ್ ಅವತ್ತು, ಮುಡಿ ಸೇವೆಯವರು.
ಅದೇ ಪಾರುಪೇಟೆ ಅಂತೇಳಿ ಸಾಯಂಕಾಲ 7:30ಗೆ ಅವತ್ತು ರಾತ್ರಿ ಪೂಜೆ ಇರ್ತದೆ. ಅದೇ 18ನೇ ತಾರೀಕು ಲಕ್ಷ್ಮಣ ತೀರ್ಥ ನದಿಯಲ್ಲಿ 7:30ಗೆ ರಾತ್ರಿ ತೆಪ್ಪೋತ್ಸವ.
ನದಿಲ ಕೆರೆಲ.
ನದಿ ಲಕ್ಷ್ಮಣ ತೀರ್ಥ ನದಿಯಲ್ಲಿ ಪ್ರತಿ ವರ್ಷ ನದಿನೇ ಮಾಡ್ತಾ ಇರೋದು.
ನದಿ ನದಿ ಲಕ್ಷ್ಮಣ ತೀರ್ಥ ಕೆರೆ ಇದೆ, ನದಿಲೇ ಮಾಡ್ಕೊಬರ್ತಾ ಇದ್ದೀವಿ.
ಕೆರೆ ತುಂಬ ನೀರಿದೆ, ಆದ್ರೂ ಕೆರೆಯಲ್ಲಿ ಮಾಡಲ್ಲ.
ಈ ಸರಿ.
ಸರ್, ಮಾಹಿತಿ ಕೊಟ್ಬಿಡಿ, ಆಮೇಲೆ ಪ್ರಶ್ನೆ ಮಾಡೋಣ ನಟರಾಜಣ್ಣ. ಫಸ್ಟ್ ಮಾಹಿತಿ ಕೊಡಿ ಸರ್, ಬೇಗ ಕೊಟ್ಬಿಡಿ.
ಹಾಂ ಏನಾಯ್ತು ನಾನು?
ಮಧ್ಯ ಮಧ್ಯೆ.
ಅಲ್ಲ ಇದು.